I have decided to follow Jesus. I have decided to follow Jesus. I have decided to follow Jesus. No turning back, no turning back. No turning back, no turning back. Though none go with me, I still will follow. Though none go with me, I still will follow. Though none go with me, I still will follow. No turning back, no turning back. No turning back, no turning back. The world behind me, the cross before me. The world behind me, the cross before me. The world behind me, the cross before me. No turning back, no turning back. No turning back, no turning back. No turning back, no turning back.
Shalom. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ಈ ದಿನದ ದೇವರ ವಾಕ್ಯದ ಸಂದೇಶ ಕಳೆದ ವಾರ ನಾವು ಕೇಳಿದ ಹಾಗೆ, ನಾವು ನಂಬಿದರೆ ನಮ್ಮ ಜೀವನದಲ್ಲಿ ಆಗದಿರುವುದು ಒಂದೂ ಇಲ್ಲ ಎಂಬುದಾಗಿ. ಹಾಗಾಗಿ ನನ್ನ ಪ್ರೀತಿಯ ದೇವಜನರೇ, ಇಲ್ಲಿ ದೇವರ ವಾಕ್ಯ ಹೇಳುವಂಥದ್ದು ಇಬ್ರಿಯ ಗ್ರಂಥಕರ್ತನ ಹದಿಮೂರನೇ ಎಂಟನೇ ವಚನದಲ್ಲಿ, ಯೇಸು ಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಈ ಹೊತ್ತು ಇದ್ದಾನೆ, ನಿರಂತರವೂ ಹಾಗೆಯೇ ಇರುವನು ಎಂಬುದಾಗಿ. ಯೇಸು ಸ್ವಾಮಿ ನಿನ್ನೆ ಇದ್ದ ಹಾಗೆ ಇವತ್ತು ನಾಳೆ ನಿರಂತರವಾಗಿ ಹಾಗೆಯೇ ಇರ್ತಾನೆ. ಹೌದು ಪ್ರೀತಿಯ ದೇವಜನರೇ, ಆತನು ಮಾರ್ಪಟ್ಟಿಲ್ಲ.
ಆತನು ಯಾವತ್ತೂ ಮಾರ್ಪಡುವುದೂ ಇಲ್ಲ. ಆತನು ಒಳ್ಳೆಯ ದೇವರಾಗಿದ್ದಾನೆ. ಆತನು ನಂಬುವವರು ಯಾರನ್ನು ಕೂಡ ಆತನು ಕೈ ಬಿಡುವುದಿಲ್ಲ ಅಂತ ಸ್ವಾಮಿ ಆತನಾಗಿದ್ದಾನೆ. ಹಾಗಾಗಿ ಈ ವಾಕ್ಯ ಭಾಗ ಎರಡನೇ ಭಾಗಕ್ಕೆ ನಾವು ಹೋಗುವಾಗ ನಾವು ಪ್ರಾರ್ಥನೆ ಮಾಡುವ ದೇವರು ತಾನೇ ನನ್ನ ನಿಮ್ಮ ಸಂಗಡ ಮಾತನಾಡಲಿ. ಭೂಪರಲೋಕದ ಒಡೆಯನೇ, ಸರ್ವಶಕ್ತನಾಗಿರುವಂಥ ನಮ್ಮ ಪರಲೋಕದಲ್ಲಿರುವ ನಮ್ಮ ತಂದೆಯ ದೇವರೇ, ದೇವರೇ ಸ್ವಾಮಿ, ಸ್ವಲ್ಪ ದಿನ ವಾಕ್ಯವನ್ನು ಧ್ಯಾನ ಮಾಡುವಾಗ ನನ್ನ ಸಂಗಡ ನಮ್ಮೆಲ್ಲರ ಸಂಗಡ ನೀನು ಮಾತನಾಡಪ್ಪ. ಎಲ್ಲ ಘನಮಾನ ಮಹಿಮೆ ನಿಮಗೊಬ್ಬರಿಗೆ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಕಳೆದ ವಾರ ಮಾತನಾಡಿದ ಅದೇ ಮಾತು ಮಾರ್ಕನ ಸುವಾರ್ತೆ ಒಂಬತ್ತನೇ ಇಪ್ಪತ್ತ್ಮೂರನೇ ವಚನದಲ್ಲಿ ಯೇಸು ಆ ಹುಡುಗನ ತಂದೆಗೆ ಹೇಳಿದಂಥ ಮಾತು, ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದರು. ನಂಬುವವನಿಗೆ, ಇಲ್ಲಿ ವ್ಯತ್ಯಾಸ ಇದೆ, ನಂಬದವರಿಗೂ ನಂಬುವವರಿಗೂ ವ್ಯತ್ಯಾಸವಿದೆ ಪ್ರಿಯರೇ. ಇಲ್ಲಿ ಹೇಳುವಂಥದ್ದು ನಂಬುವವನಿಗೆ ಎಲ್ಲವೂ ಸಾಧ್ಯ, ನಂಬದೆ ಇರುವಂಥ ವ್ಯಕ್ತಿಗಳೇ ಅಲ್ಲ. ನಾನೊಂದು ವೇಳೆ ಒಂದು ಧಾರ್ಮಿಕ ವ್ಯಕ್ತಿಯಾಗಿರ್ಬೋದು, ನಾನೊಂದು ವೇಳೆ ಒಳ್ಳೆ ಪ್ರಾರ್ಥನೆ ವ್ಯಕ್ತಿಯಾಗಿರ್ಬೋದು, ಆದರೆ ನಾನು ಪ್ರಾರ್ಥನೆ ಮಾಡಿದ್ದು ದೇವರು ಮಾಡುತ್ತಾನೆ ಎನ್ನುವಂಥ ನಂಬಿಕೆ ನನಗಿಲ್ಲ ಇದ್ದರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ಇಲ್ಲಿ ಹೇಳುವಂಥದ್ದು ನಂಬುವವನಿಗೆ ಮಾತ್ರ ಎಲ್ಲ ಆಗುತ್ತೆ. ಪ್ರಿಯರೇ, ಈ ವಾಕ್ಯ ನಮ್ಮ ಜೀವನದಲ್ಲಿ ಕಾರ್ಯ ಮಾಡಬೇಕಾದ್ರೆ ನಾನು ನೀವು ಹಂಡ್ರೆಡ್ ಪರ್ಸೆಂಟ್ ದೇವರು ನಂಬಬೇಕು, ನಂಬಬೇಕು. ಈಗ ನಾವು ಹೇಗೆ ಇಲ್ಲಿ ಒಂದು ಚೇರ್ ಮೇಲೆ ಕೂತ್ಕೊಳ್ಳುವಾಗ ಚೇರ್ನ ಮೇಲೆ ನಂಬಿಕೆ ಇರ್ತದೆ, ಈ ಚೇರ್ ನನ್ನ ವೇಟನ್ನು ತಡೆದುಕೊಳ್ಳುತ್ತೆ, ನನಗೆ ಕೆಳಗೆ ಬೀಳುವುದಿಲ್ಲ ಎಂಬುದಾಗಿ. ನಾವೊಂದು ವೇಳೆ ಫ್ಲೈಟಲ್ಲಿ ಅಥವಾ ಕಾರಲ್ಲಿ ಅಥವಾ ಬಸ್ಸಲ್ಲಿ ಬಸ್ಸಲ್ಲಿ ಸಂಚಾರ ಮಾಡುವಾಗ ನಾವು ಯಾವತ್ತೂ ಡೌಟ್ ಇರುವುದಿಲ್ಲ, ಈ ಬಸ್ ಆಕ್ಸಿಡೆಂಟ್ ಆಗ್ತದೆ. ನಾವು ಧೈರ್ಯವಾಗಿ ಕೂತ್ಕೊಳ್ತೇವೆ. ಡ್ರೈವರ್ ಖಂಡಿತವಾಗ್ಲೂ ಕೆಲವು ಎಷ್ಟೋ ಜನ ಡ್ರೈವರ್ದು ಮುಖವೇ ನೋಡಿರುವುದಿಲ್ಲ, ಆದರೂ ಕೂಡ ಅವನಿಗೆ ನಂಬಿಕೆ. ಆದರೆ ಪ್ರೀತಿಯ ದೇವಜನರೇ, ನಾನು ನೀವು ಈ ಲೋಕದಲ್ಲಿ ಪ್ರಯಾಣ ಮಾಡುವಾಗ ನಮ್ಮ ಜೀವನದ ಚುಕ್ಕಾಣಿ ಹಿಡಿದಿರುವಂಥ ಯೇಸು ಸ್ವಾಮಿ, ನಮ್ಮನ್ನು ನಿಮ್ಮನ್ನು ಕರೆದಿರುವಂಥ ಸ್ವಾಮಿಯ ಮೇಲೆ ನೀನೊಂದು ವೇಳೆ ನಂಬಿಕೆ ಇಟ್ಟುಕೊಂಡು ನಾವು ಮುಂದೆ ಹೋಗುವುದಾದರೆ ಲೈಫ್ನಲ್ಲಿ ಏನೇ ಬಂದರೂ ಕೂಡ ನಾವು ಕಂಗಾಲಾಗುವುದಿಲ್ಲ. ಕಂಗಾಲು ನಿಶ್ಚಿಂತರಾಗಿ ನಾವು ಹೋಗ್ತೇವೆ, ನಮಗೆ ಯಾವುದೇ ರೀತಿಯ ಭಯ ಇರುವುದಿಲ್ಲ ಪ್ರಿಯರೇ. ಇಲ್ಲಿ ನಾವು ಪೌಲನ ವಿಚಾರದಲ್ಲಿ ನೋಡುವಾಗ ಪೌಲನು ಸಂಚರಿಸ್ತಿರುವಂಥ ಒಂದು ಹಡಗು ಅದು ಏನಾಗ್ತದೆ ಅಂತ ಹೇಳಿದ್ರೆ ಅದು ಒಡೆದು ಹೋಗುತ್ತೆ. ಒಡೆದು ಹೋಗಿ ಮೆಲಿತಾ ದ್ವೀಪದಲ್ಲಿ ಅದು ಅವರಲ್ಲಿಗೆ ಒಂದು ಸೇರ್ತಾರೆ.
ಹೊಡೆದು ಹೋಗಿ ಅವರಿಗೆ ಏನು ಮಾಡಲಿಕ್ಕಾಗಲ್ಲ, ಹೇಗೋ ರಕ್ಷಣೆ ಅವರು ರಕ್ಷಿಸಲ್ಪಟ್ಟು ಅಲ್ಲಿ ಹೋಗ್ತಾರೆ. ಇಂಥ ಸಂದರ್ಭದಲ್ಲಿ ಈ ವಾಕ್ಯ ಹೀಗೆ ಹೇಳ್ತದೆ, ಅಪೊಸ್ತಲ ಕೃತ್ಯ ಅದು ಕೊನೆಯ ಅಧ್ಯಾಯ ಇಪ್ಪತ್ತೆಂಟನೇ ಅಧ್ಯಾಯ ಮೂರನೇ ವಚನದಿಂದ. ಪೌಲನು ಒಂದು ಹೊರೆ ಕಟ್ಟಿಗೆಯನ್ನು ಕೂಡಿಸಿ ಬೆಂಕಿಯ ಮೇಲೆ ಹಾಕಲು ಆ ಕಾವಿನ ದೆಸೆಯಿಂದ ಒಂದು ಹಾವು ಹೊರಗೆ ಬಂದು ಅವನ ಕೈಯನ್ನು ಬಿಗಿಯಾಗಿ ಹಿಡುಕೊಂಡಿತು. ಆ ಜಂತು ಅವನ ಕೈಯಿಂದ ಜೋತಾಡುವುದು ದ್ವೀಪದವರು ನೋಡಿ, ಈ ಮನುಷ್ಯನು ಕೊಲಪಾತಕನೇ ಸರಿ. ಯಾಕೆ ಹೇಳ್ತಾರೆ ಅಂದ್ರೆ, ಹೇಗೋ ಅವನು ರಕ್ಷಿಸಲ್ಪಟ್ಟು ಬಂದಿದ್ದಾನೆ ಇಲ್ಲಿಗೆ. ಈಗ ಸಮುದ್ರದಲ್ಲಿ ಸಾಯಬೇಕಿತ್ತು, ಹೇಗೋ ರಕ್ಷಿಸಲ್ಪಟ್ಟು ಬಂದಿದ್ದಾನೆ, ಕರೆಗೆ ಇಲ್ಲಿ ಈ ದ್ವೀಪಕ್ಕೆ ಸೇರಿದ್ದಾನೆ. ಇಲ್ಲಿ ನೋಡು, ಅವನಿಗೆ ಒಂದು ವಿಷಜಂತು ಕಚ್ಚಿದೆ, ಈಗ ಅವನು ಸಾಯ್ತಾನೆ. ಯಾಕಂದ್ರೆ ಆ ದ್ವೀಪದಲ್ಲಿರುವಂತಹ ಹಾವುಗಳು ಹಿಸ್ಟ್ರಿ ಒಂದು ವೇಳೆ ನೀವು ನೋಡಿದರೆ ಬಹಳ ವಿಷ ಇರುವಂಥ ಹಾವುಗಳಂತೆ. ಆ ಹಾವು ಕಚ್ಚಿದ್ರೆ ವಿದಿನ್ ಮಿನಿಟ್ಸ್ ಒಳಗೆ ಅಥವಾ ಒಂದು ಹತ್ತು ಇಪ್ಪತ್ತು ನಿಮಿಷದೊಳಗೆ ಸಾಯ್ತು, ಅಂಥ ಒಂದು ವಿಷವುಳ್ಳಂಥ ಹಾವುಗಳು. ಈಗ ಇವನು ಸಮುದ್ರದಲ್ಲಿ ರಕ್ಷಿಸಲ್ಪಟ್ಟು ಈಗ ಬಂದಿದ್ದಾರೆ, ಇಲ್ಲಿ ಹಾವು ಕಚ್ಚಿದೆ. ಈಗ ಜನರು ಹೇಳ್ತಿದ್ದಾರೆ, ಇವನು ಈ ಮನು ಮನುಷ್ಯನು ಕೊಲೆಪಾತಕನೇ ಸರಿ, ಮತ್ತೆ ಸಮುದ್ರದಿಂದ ತಪ್ಪಿಸಿಕೊಂಡು ಬಂದರೂ ನ್ಯಾಯವು ಇವನನ್ನು ಬದುಕಗೊಡಿಸುವುದಿಲ್ಲವೆಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡರು. ನೋಡ್ರಿ, ಒಂದು ಜಡ್ಜ್ಮೆಂಟ್ ಪಾಸ್ ಮಾಡ್ತಾರೆ, ಇವನು ಸಾಯ್ತಾನೆ, ಇವನ್ದಾಯ್ತು ಮುಗೀತು ಎಂಬುದಾಗಿ ಇವರೆಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ ಈಗ. ಆದರೆ ಇವರ ಮಾತು ಒಂದು ವೇಳೆ ಪೌಲನೇ ಕೇಳಿಸಿರ್ಬೋದು. ಪೌಲನು ಅಧೈರ್ಯಗೊಳ್ಳುವುದಿಲ್ಲ. ಪೌಲನು ಯಾವುದೇ ರೀತಿಯಲ್ಲಿ ಕೂಡ ಆತನು ಏನೂ ಕೂಡ ಹೆದರುವುದಿಲ್ಲ. ಯಾಕೆ ಹೆದರುವುದಿಲ್ಲ? ನನಗೆ ನನ್ನ ದೇವರು ಕರೆದಿದ್ದಾನೆ, ಆತ ನನ್ನ ನಡೆಸ್ತಾನೆ ಎನ್ನುವಂಥ ಒಂದು ಸಂಪೂರ್ಣವಾದ ನಂಬಿಕೆ. ಇವತ್ತು ನಮ್ಮ ಜೀವನದಲ್ಲಿ ಕೂಡ ಅಷ್ಟೇ ಪ್ರಿಯರೇ. ಜನರು ಹೇಳ್ಬೋದು, ನಮ್ಮ ಪರಿಸ್ಥಿತಿಯನ್ನು ನೋಡಿ ಇವನು ಸಾಯ್ತಾನೆ, ಇವನು ಬದುಕುವುದಿಲ್ಲ, ಅಥವಾ ಡಾಕ್ಟರ್ ನಮಗೆ ರಿಪೋರ್ಟ್ ಕೊಡ್ಬೋದು, ನಿನ್ನ ಮೂರೇ ತಿಂಗಳು ಎಂಬುದಾಗಿ, ಅಥವಾ ನಿನಗೆ ಬಂದಿರುವಂಥ ಕಾಯಿಲೆ ಗುಣವೇ ಆಗುವುದಿಲ್ಲ ಅಂತ ಎಂಬುದಾಗಿ ಅವ್ರು ರಿಪೋರ್ಟ್ ಕೊಡ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ನಿಮ್ಮ ಬಿಸ್ನೆಸ್ ಇನ್ನು ಮುಂದಕ್ಕೆ ಸಾಗುವುದಿಲ್ಲ ಅಂತೇಳಿ ಹೇಳ್ಬೋದು. ನಿಮ್ಮ ಮೇಲಧಿಕಾರಿಗಳು ನಿಮಗೆ ಹೇಳ್ಬೋದು, ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲ ಎಂಬುದಾಗಿ. ಪ್ರಿಯರೇ, ಇದು ಯಾವುದನ್ನು ಕೂಡ ನೀವು ಕೇಳಬೇಡ್ರಿ.
ಯಾವುದನ್ನು ಕೂಡ ಕೇಳಬೇಡ್ರಿ. ಇಲ್ಲಿ ಇವರೇ, ನೀನು ನಿನ್ನನ್ನು ದೇವರು ಕರೆದಿದ್ದಾನೆ ಆತನ ಉದ್ದೇಶಕ್ಕೋಸ್ಕರ, ಹಾಗೆ ಅದಕ್ಕೆ ಫೋಕಸ್ ಕೊಡ್ರಿ. ಯಾವಾಗ ಈ ರೀತಿಯಾಗಿ ನಾವು ಜೀವನ ಮಾಡ್ತೇವೆ, ಏನೇ ಬಂದರೂ ಕೂಡ ನಾವು ಏನೂ ಆಗುವುದಿಲ್ಲ ಪ್ರಿಯರೇ. ಇಲ್ಲಿ ಪೌಲನು ನೋಡ್ರಿ, ಆದರೆ ಐದನೇ ವಚನ, ಆದರೆ ಪೌಲನು ಆ ಜಂತುವನ್ನು ಬೆಂಕಿಯೊಳಗೆ ಜಾಡಿಸಿ ಬಿಟ್ಟನು. ಇವರು ಕೇಳಿದ, ಇವರು ಏನೋ ಜನರು ಹೇಳಿದ್ರು ಕೂಡ ಅದನ್ನು ಪೌಲನು ಅವನು ಕೇಳುವುದೇ ಇಲ್ಲ, ಅವನು ಜಾಡಿಸಿ ಬಿಟ್ಟನು, ಅವನು ಏನೂ ಕೇಡಾಗ್ಲಿಲ್ಲ. ಆದರೆ ಜನರು ಬಿಡ್ತಾರಾ? ಆರನೇ ವಚನ, ಇವನು ಬಾತು ಹೋದಾನು ಇಲ್ಲವೇ ಅಕಸ್ಮಾತಾಗಿ ಸತ್ತು ಬಿದ್ದಾನು ಎಂದು ಅವರು ನೋಡಿಕೊಂಡೇ ಇದ್ರಂತೆ. ಈಗ ಈಗ ಸತ್ತು ಬೀಳ್ತಾನೆ ಅಂತೇಳಿ ಅವ್ರು ನೋಡಿಕೊಂಡೇ ಇದ್ರು. ಪೌಲನಿಗೆ ಕ್ಯಾರೇ ಇಲ್ಲ. ಯಾಕೆ? ನನ್ನ ದೇವರು ನನ್ನ ಜೊತೆ ಇದ್ದಾನೆ, ಆತನು ಖಂಡಿತವಾಗ್ಲೂ ನನಗೆ ಇಂಥ ಸ್ಥಿತಿಯಲ್ಲಿ ನನಗೆ ಏನೂ ಆಗುವುದಿಲ್ಲ ಎಂಬುದಾಗಿ ಒಂದು ದೃಢವಾದ ನಂಬಿಕೆ ಪ್ರಿಯರೇ. ಇವತ್ತು ನನಗೆ ನಿಮಗೆ ಇಂಥ ನಂಬಿಕೆ ಇದೆಯಾ? ನಿಮ್ಮೊಂದು ಕತೆ ನನಗೆ ನೆನಪಾಗುತ್ತೆ. ಒಂದು ಫಾರಿನ್ ದೇಶದಲ್ಲಿ ಒಬ್ಬ ಕೈದಿಗೆ ಮರಣದಂಡನೆ ವಿಧಿಸ್ತಾರೆ. ಮರಣದಂಡನೆ ವಿಧಿಸಿದಂಥ ಸಮಯದಲ್ಲಿ ಅವನನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವನನ್ನು ಹಿಡ್ಕೊಂಡು ಬರ್ತಾರೆ. ನಿನಗೆ ನಾಳೆ ಮರಣದಂಡನೆ ಇದೆ, ನಿನಗೆ ಯಾವ ರೀತಿ ಈಗ ನೀನು ಒಂದು ವೇಳೆ ಗಲ್ಲಿಗೆ ಏರಿಸಿದ್ರೆ ನೀನು ಸ್ವಲ್ಪ ಹೊತ್ತು ಒದ್ದಾಡಬೇಕಾಗ್ತದೆ, ಆಗ ನಿನ್ನ ನೋವಾಗ್ತದೆ. ಆದರೆ ನಾವು ನಿಮಗೆ ನೋವಿಲ್ಲದೆ ಸಾಯಲಿಕ್ಕೋಸ್ಕರ ನಿನಗೆ ಬೇಕಿದ್ರೆ ಒಂದು ಅವಕಾಶವನ್ನು ಮಾಡಿಕೊಡ್ತೇನೆ ಎಂಬುದಾಗಿ ಹೇಳ್ತಾರೆ. ಆಯ್ತು ಅಂತೇಳಿ ನಾನು ನಿಮಗೆ ಒಂದು ವಿಷವುಳ್ಳಂಥ ಒಂದು ಸ ಒಂದು ಹಾವನ್ನು ನಿನಗೆ ಕಚ್ಚಿಸ್ತೇನೆ, ಅದು ಕಚ್ಚಿದಾಗ ನೀನು ಸ್ವಲ್ಪ ಹೊತ್ತಲ್ಲಿ ನೀನು ಸಾಯ್ತಿ, ನಿನಗೆ ಯಾವುದೇ ನೋವಿರುವುದಿಲ್ಲ ಎಂಬುದಾಗಿ ಅವ್ರು ಹೇಳ್ತಾರೆ. ಆಯಿತು ಎಂಬುದಾಗಿ ಈ ಕೈದಿ ಒಪ್ಪಿಕೊಳ್ಳುತ್ತಾರೆ. ಆ ನಂತರ ಏನಾಗ್ತದೆ ಅಂತ ಹೇಳಿದ್ರೆ, ಇವರು ಡಾಕ್ಟರ್ಸ್ ಎಲ್ಲ ಬರ್ತಾರೆ, ಇವನ ಎದುರಲ್ಲಿ ಒಂದು ಹಾವನ್ನು ಹಾಗೆ ತರ್ತಾರೆ. ಸಡನ್ಲಿ ಅವನ ಕಣ್ಣೆಲ್ಲ ಮುಚ್ಚಿಬಿಡ್ತಾರೆ, ಕಣ್ಣಿಗೆ ಬಟ್ಟೆ ಕಟ್ತಾರೆ. ಇವ್ರೇನು ಮಾಡ್ತಾರೆ ಅಂದರೆ ಅವನಿಗೆ ಬೆನ್ನಿಗೆ ಚುಚ್ಚಿಸ್ತಾರೆ. ಚುಚ್ಚಿದಾಗ ಅವನು ನೆನೆಸ್ತಾನೆ, ಈಗ ನನಗೆ ಹಾವು ಕಚ್ಚಿದೆ. ಸ್ವಲ್ಪ ಹೊತ್ತು, ಒಂದು ಅರ್ಧ ಒಂದು ಗಂಟೆಯಲ್ಲಿ ಅವನು ಸಾಯ್ತಾನೆ. ಆದರೆ ನಿಜವಾಗ್ಲೂ ಅವನಿಗೆ ಹಾವಿಂದ ಕಚ್ಚಿಸ್ಲಿಲ್ಲ. ಅಲ್ಲಿ ನೀವು ಬೇಕಾದ್ರೆ ಗೂಗಲ್ ನೋಡ್ರಿ, ಅಲ್ಲಿ ಅವನಿಗೆ ಜಸ್ಟ್ ಒಂದು ಸೂಜಿಯಿಂದ ಅವನಿಗೆ ಜಸ್ಟ್ ಒಂದು ಚುಚ್ಚಿದ್ರಂತೆ. ಅವನೇನು ನೆನೆಸಿದ್ದಾನೆ, ನನಗೆ ಹಾವು ಕಚ್ಚಿದೆ, ನಾನು ಸಾಯ್ತೇನೆ. ಇವತ್ತು ನಾವು ಮೈಂಡ್ ಹೇಗೆ ಅಂದರೆ, ನಿನ್ನ ಮನಸ್ಸು ಏನು ನಿನಗೆ ಹೇಳ್ತದೋ ಅದು ನಿನ್ನ ಇಡೀ ಬಾಡಿಯಲ್ಲಿ ಕೂಡ ವರ್ಕ್ ಆಗುತ್ತೆ.
ಅವನೇನು ಎನಿಸಿದೆ, ನನಗೆ ಹಾವು ಕಚ್ಚಿದೆ, ನಾನು ಸಾಯ್ತೇನೆ. ಅದೇ ರೀತಿ ನೀವು ನೋಡ್ರಿ ಪ್ರಿಯರೇ, ಅನೇಕರು ನೀವು ಡಾಕ್ಟರ್ ಹತ್ರ ಹೋಗ್ತೇವೆ ನಾವು, ಡಾಕ್ಟರ್ ಒಂದು ರಿಪೋರ್ಟ್ ಹೇಳ್ತಾರೆ ನಿನಗೆ ಕ್ಯಾನ್ಸರ್, ಇಮ್ಮಿಡಿಯೇಟ್ ಅವನು ವೀಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾನೆ. ಅಷ್ಟು ದಿವಸ ಅವನ ಹತ್ರ ಕ್ಯಾನ್ಸರ್ ಇದ್ರೂ ಕೂಡ ಅವನು ಏನೂ ಇಲ್ಲದೆ ಬಹಳ ಹ್ಯಾಪಿಯಾಗಿ ಅವನು ಜೀವನ ಮಾಡ್ತಾನೆ. ಯಾವ ಗಳಿಗೆಯಲ್ಲಿ ರಿಪೋರ್ಟ್ ಕೈಗೆ ಬಂತು ಅವನು ವೀಕ್ ಆಗ್ತಾನೆ. ಕ್ಯಾನ್ಸರ್ ಮಾತ್ರ ಯಾವುದೇ ಆಗಲಿ ಅವನ ತಲೆಯಲ್ಲಿ ಅದು ಕೂತು ಬಿಡುತ್ತದೆ. ಹಾಗಾಗಿ ಪ್ರೀತಿ ದೇವಜನರೇ, ಇಲ್ಲಿ ನಾವು ನೋಡುತ್ತೇವೆ, ಇವು ಬಾತು ಹೋಗ್ತೇನೆ ಎಂಬುದು ಇವರು ಹೇಳಿದ ರಿಪೋರ್ಟ್ ಕೂಡ ಪೌಲನದನ್ನು ನಂಬುವುದಿಲ್ಲ. ಪೌಲನು ಜಾಡಿಸಿ ಬಿಡ್ತಾನೆ, ಏನಾಗುವುದಿಲ್ಲ. ಆಗ ಸತ್ತು ಬಿದ್ದು ನೋಡಿ ಇದ್ದರು. ಬಹಳ ಹೊತ್ತು ನೋಡಿಕೊಂಡ ಮೇಲೆ ಅವನ ವಿಕಾರವೇನೂ ಆಗಿಲ್ಲವೆಂದು ಕಂಡು ಬೇರೆ ಯೋಚನೆಯುಳ್ಳವರಾಗಿ, ನೋಡ್ರಿ, ಬೇರೆ ಯೋಚನೆ. ಇವತ್ತು ದೇವರ ಮಕ್ಕಳ ಜೀವನದಲ್ಲಿ ಆಗುವಂಥ ಅದ್ಭುತಗಳು ಜನರು ನೋಡುವಾಗ ಅವರ ಯೋಚನೆಗಳು ಬದಲಾಗುತ್ತೆ ಪ್ರಿಯರೇ. ನಾವು ಇದ್ದ ಹಾಗೆ ಇದ್ದುಕೊಂಡು, ಅವರ ಹಾಗೆ ಇದ್ದುಕೊಂಡು ಏನು ನಮ್ಮಲ್ಲಿ ಬದಲಾವಣೆಗಳಿಲ್ಲ, ನಾವು ಇದ್ದ ಹಾಗಿದ್ರೆ ಏನು ಪ್ರಯೋಜನ ಇಲ್ಲ. ಅಲ್ಲಿ ಬ ಅವರ ಯೋಚನೆಗಳು ಚೇಂಜ್ ಆಯ್ತಂತೆ. ಯೋಚನೆಗಳು, ನಮ್ಮ ಯೋಚನೆಗಳು ಯಾವಾಗ ಚೇಂಜ್ ಆಗುತ್ತೆ ಆಗ ಮಾತ್ರ ನಮ್ಮ ಜೀವನದಲ್ಲಿ ದೊಡ್ಡ ಕಾರ್ಯಗಳಾಗುತ್ತೆ ಪ್ರಿಯರೇ. ಇಲ್ಲಿ ಇವನ ಯೋಚನೆ ಹೇಗಿತ್ತಂತ ಹೇಳಿದ್ರೆ, ಪೌಲನ ಯೋಚನೆ ಏನೇ ಆಗಲಿ ದೇವರು ನನ್ನನ್ನು ಬಿಡಿಸ್ತಾನೆ, ದೇವರು ನನ್ನನ್ನು ಕಾಯ್ತಾನೆ, ದೇವರ ಮೇಲೆ ನಂಬಿಕೆ. ಆದರೆ ಆ ನಂಬಿಕೆಯ ನಂಬಿಕೆಯು ಇತರ ಯೋಚನೆಗಳನ್ನೇ ಅದು ಬದಲಾಯಿಸಿ ಬಿಡುತ್ತೆ. ಇತರ ಯೋಚನೆ ನೋಡಿ, ಬೇರೆ ಯೋಚನೆ ಉಳ್ಳವರಾಗಿ ಇವನೊಬ್ಬ ದೇವರು ಎಂದು ಹೇಳಿಕೊಂಡ್ರು. ಎಲ್ಲಿ ತನಕ ದೇವರ ಮನುಷ್ಯ ಅಂತ ಹೇಳಿರ್ಬೋದು, ದೇವರಂತ ಹೇಳಿರ್ಬೋದು. ಆದ್ರೆ ಇಲ್ಲಿ ವಾಕ್ಯ ಹೇಳ್ತೆ, ಅವನು ದೇವರು ಎಂಬುದನ್ನು ನಂಬಿ ಬಿಡ್ತಾರೆ. ಯಾಕೆ ಪ್ರೀತಿಯ ದೇವ ಜನರೇ, ಇವತ್ತು ದೇವರ ಮಹಿಮೆಯನ್ನು ನಾವು ಈ ಲೋಕದಲ್ಲಿ ಕಾಣಿಸಿಕೊಳ್ಳಬೇಕಾದ್ರೆ ನಾವು ಇಂಥ ಒಂದು ನಂಬಿಕೆಯಲ್ಲಿ ನಾವು ಜೀವಿಸಬೇಕು. ಹಾಗಾದರೆ ಮಾತ್ರ ನಾವು ಲೋಕಕ್ಕೆ ಬೆಳಕಾಗಿ ದೇವರ ಮಹಿಮೆಯನ್ನು ಜನರಿಗೆ ತೋರಿಸಲಿಕ್ಕೆ ಆಗುತ್ತೆ ಪ್ರಿಯರೇ. ಇಲ್ಲಿ ನಾವು ಇನ್ನೊಂದು ಕಡೆಯಲ್ಲಿ, ಅದು ಇಪ್ಪತ್ತೆಂಟನೇ ಅಧ್ಯಾಯ ಆದರೆ ಅಪೊಸ್ತಲರ ಕೃತ್ಯ ಇನ್ನೊಂದು ಹದಿನಾಲ್ಕನೇ ಅಧ್ಯಾಯದಲ್ಲಿ ಕೂಡ ಒಂದೊಂದು ಘಟನೆ ಬರೆಯಲ್ಪಟ್ಟಿದೆ. ಅಲ್ಲಿ ಹದಿನಾಲ್ಕನೇ ಅಧ್ಯಾಯ ಎಂಟನೇ ವಚನ, ಲುಸ್ತ್ರದೊಳಗೆ ಕಾಲುಗಳಲ್ಲಿ ಬಲವಿಲ್ಲದ ಒಬ್ಬ ಮನುಷ್ಯನು ಕೂತಿದ್ದನು, ಅವನು ಹುಟ್ಟುಕುಂಟನಾಗಿದ್ದನು, ಎಂದಿಗೂ ನಡೆಯದೆ ಇದ್ದನು. ಪೌಲನು ಆಡುವ ಮಾತುಗಳನ್ನು ಅವನು ಕಿವಿಗೊಟ್ಟು ಕೇಳುತ್ತಿದ್ದನು. ಪೌಲನು ಅವನನ್ನು ಸ್ಥಿರವಾಗಿ ನೋಡಿ ವಾಸಿಯಾಗುವುದಕ್ಕೆ ಬೇಕಾದ ನಂಬಿಕೆಯು ಅವನಲ್ಲಿ ಉಂಟೆಂದು ತಿಳಿದು, ನಿನ್ನ ಕಾಲೂರಿ ನೆಟ್ಟಗೆ ನಿಂತುಕೋ ಎಂದು ಮಹಾಧ್ವನಿಯಿಂದ ಹೇಳಿದನು. ಕೂಡಲೇ ಆ ಮನುಷ್ಯನು ಹಾರಿ ನಡೆದಾಡಿದನು. ಹಲ್ಲೆಲೂಯಾ. ನೋಡ್ರಿ ಪ್ರಿಯರೇ, ಇವತ್ತು ನೋಡ್ರಿ, ಅಲ್ಲಿ ಅವನ ಲೈಫ್ನಲ್ಲಿ ಅವನು ನಡೀಲಿಲ್ಲ.
ಅವನ ಜೀವನದಲ್ಲಿ ಅವನು ನಡೀಲೇ ಇಲ್ಲ. ಆದರೆ ಯಾವಾಗ ಪೌಲ ಬಾರ್ನಬರು ಸಾರಿದಂಥ ಆ ಸುವಾರ್ತೆಯನ್ನು ಅವನು ನಂಬುತ್ತಾನೋ ಅಂಥ ಸಂದರ್ಭದಲ್ಲಿ ನಾವು ನೋಡುತ್ತೇವೆ, ಅವನಲ್ಲಿ ಆ ನಂಬಿಕೆ ಹುಟ್ಟುತ್ತದೆ ಪ್ರಿಯರೇ, ನಂಬಿಕೆ ಹುಟ್ಟುತ್ತದೆ. ಇಷ್ಟು ಅವನಿಗೆ ಗುಣ ಹೊಂದಲಿಕ್ಕಿರುವಂಥ ನಂಬಿಕೆ ಇದೆ ಎಂಬುದಾಗಿ ಪೌಲನು ಕನ್ಫರ್ಮ್ ಮಾಡ್ತಾನೆ. ಅಪೋಸ್ತಲನಾದ ಪೌಲನಿಗೆ ಎದುರಿನವರ ವಿಷಯವೂ ಕೂಡ ಗೊತ್ತಾಗ್ತಾ ಇತ್ತು. ಇವತ್ತಿಗೂ ಕೂಡ ಅನೇಕ ದೇವ ಜನರಿಗೆ, ದೇವ ಸೇವಕರಿಗೆ ಅನೇಕರ ಒಳಗೆ ನಡೀತದೆ ಎಂಬುದಾಗಿ ದೇವರು ಅನೇಕ ಸಾರ್ತಿ ತೋರಿಸ್ತಾರೆ ಪ್ರಿಯರೇ. ಇಲ್ಲಿ ಅದೇ ರೀತಿ ಪೌಲನಿಗೆ, ಅಪೋಸ್ತಲನಾದ ಪೌಲನಿಗೆ ಇವನಲ್ಲಿ ನಂಬಿಕೆ ಇದೆ. ಇವನು ನಾನೀಗ ಎದ್ದು ನಡೆದಾಡಂತ ಹೇಳಿದರೆ ಇವನು ಎದ್ದು ಎದ್ದು ನಿಲ್ತಾನೆ, ಇವನು ನಂಬಿಕೆ ಇದೆ ದೇವರ ಮೇಲೆ, ಇವ ಸುವಾರ್ತೆ ನಂಬಿದ್ದಾನೆ ಎಂಬುದಾಗಿ ಹೇಳಿ ಅಲ್ಲಿ ನೋಡುತ್ತೇವೆ. ಅವನು ಸ್ಥಿರವಾಗಿ ನೋಡಿ ವಾಸಿಯಾಗುವ ತಕ್ಕ ಬೇಕಾದ ನಂಬಿಕೆಯು ಅವನಲ್ಲಿ ಉಂಟೆಂದು ತಿಳಿದು, ನೀನು ಕಾಲೂರಿ ನೆಟ್ಟಗೆ ನಿಂತುಕೊ ಎಂದು ಮಹಾಧ್ವನಿಯಿಂದ ಹೇಳಿದನು. ಕೂಡಲೇ ಆ ಮನುಷ್ಯನು ಹಾರಿ ನಡೆದಾಡಿದನು. ಇವತ್ತು ನನ್ನನ್ನು ಕೇಳಿಸ್ತಿರುವಂಥ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಕೂಡ ಒಂದು ವೇಳೆ ಈ ಒಂದು ಪಟ್ಟಣದಲ್ಲಿ, ಲಸ್ತ್ರ ಎನ್ನುವಂತಹ ಪಟ್ಟಣದಲ್ಲಿ ಆ ಹುಟ್ಟು ಕುಂಟನಾಗೆ ಒಂದು ವೇಳೆ ನಿಮ್ಮ ಜೀವನದಲ್ಲಿಯೂ ಕೂಡ ಅನೇಕ ವರ್ಷಗಳಿಂದ ಆಗದೇ ಇರುವಂಥ ಸಂಗತಿಗಳು ಇರುವುದಾದರೆ, ಎಲ್ಲೋ ಒಂದು ಕೂಡ ಇನ್ನೂ ಆಗುವುದೇ ಇಲ್ಲ ಎಂಬುದಾಗಿ ನೀವು ಒಂದು ವೇಳೆ ಸೈಡಲ್ಲಿ ಕೂತಿರುವುದಾದರೆ, ಇದು ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳುವಂಥ ಮಾತು, ನನ್ನಿಂದ ಅಸಾಧ್ಯವಾದ ಒಂದೂ ಇಲ್ಲ. ಒಂದು ವೇಳೆ ನೀವು ಒಂದು ವೇಳೆ ನಂಬಿಕೆ ಇಡುವುದಾದರೆ, ಸಂಶಯ ಪಡದೆ ನಂಬಿಕೆ ಇಡುವುದಾದರೆ, ಯಾವ ರೀತಿ ಆ ಹುಟ್ಟು ಕುಂಟನು ಎದ್ದು ನಡೆದಾಡಿ ಉಲ್ಲಾಸ ಪಟ್ಟನೋ ಅದೇ ರೀತಿ ಇವತ್ತು ನನ್ನ ಜೀವನದಲ್ಲಿ ಕೂಡ ನಾವು ಎದ್ದು ನಿಂತು ಉಲ್ಲಾಸ ಪಡುವಂಥ, ಸಂತೋಷ ಪಡುವಂಥ, ಆನಂದ ಪಡುವಂಥ ಕಾರ್ಯಗಳು ದೇವರು ಮಾಡುತ್ತಾನೆ. ಆದರೆ ನನಗೆ ನಿಮಗೆ ಬೇಕಾಗಿರುವಂಥದ್ದು ಒಂದೇ, ಅದೇನೆಂದರೆ ಸಂಪೂರ್ಣವಾದ ನಂಬಿಕೆ, ಸಂಶಯ ಪಡದಂಥ ನಂಬಿಕೆ. ಹಲ್ಲೆಲೂಯಾ. ಒಂದು ವೇಳೆ ಅಂಥ ಜೀವನ ನಾವು ಮಾಡುವುದಾದರೆ ಖಂಡಿತವಾಗ್ಲೂ ದೇವರು ದೊಡ್ಡ ಕಾರ್ಯವನ್ನು ಮಾಡುತ್ತಾನೆ ಪ್ರಿಯರೇ. ಮತ್ತೆ ಪೌಲನು ಮಾಡಿದ್ದು ಗುಂಪು ಕೂಡಿ ಜನ ನೋಡಿ ದೇವತೆಗಳು ಮನುಷ್ಯ ರೂಪದಿಂದ ನಮ್ಮ ಬಳಿಗೆ ಇಳಿದು ಬಂದಿದ್ದಾರೆ ಎಂಬುದೇ ಹೇಳ್ತಾರೆ. ಅವ್ರ ಥಿಂಕಿಂಗ್ ಚೇಂಜ್ ಆಗ್ತದೆ. ದೇವ ಸೇವಕರ ಮೇಲೆ ಹೇಳ್ತಾರೆ ದೇವರೇ ಬಂದಿದ್ದಾರೆ ಎಂಬುದಾಗಿ. ಹಲ್ಲೆಲೂಯಾ. ಆದರೆ ಪೌಲನು ಮಾತ್ರ, ಪೌಲ ಬಾರ್ನಬರು ಅದನ್ನು ಇಲ್ಲ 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 ಇಲ್ಲ, ನಾವು ದೇವರಲ್ಲ, ದೇವರಿಗೆ ಮಾತ್ರ ನೀವು ಅಡ್ಡ ಬೀಳಬೇಕೆನ್ನುವಂಥ ರೀತಿಯಲ್ಲಿ ಅವರು ಹೇಳ್ತಾರೆ. ಅವರು ಮತ್ತೆ ನಾವು ಮುಂದಕ್ಕೆ ನೋಡುವಾಗ ಅಲ್ಲಿ ಏನು ಮಾಡ್ತಾರೆ ಅಂದರೆ, ಲಿಕುವನ್ಯ ಭಾಷೆಯಲ್ಲಿ ಕೂಗಾಡಿದರು. ಬಾರ್ನಬನನ್ನು ಧ್ಯಾನ್ ದೇವರೆಂದಲೂ ಪೌಲನು ಮಾತನಾಡಲಿ ಮುಖ್ಯನಾದದರಿಂದ ಅವನು ಹೆರ್ಮ ದೇವರೆಂತಲೂ ಅಂದುಕೊಂಡ್ರು. ಈಗ ಎರಡು ದೇವರಂತ ಹೆಸರು ಮಾಡ ಕೊಡ್ತಾರೆ ಅವರಿಗೆ. ಊರ ಮಂದಿದ್ದ ಮುಂದಿದ್ದ ಧ್ಯಾನ್ ದೇವರ ದೇವಸ್ಥಾನದ ಪೂಜೆಯ ಎತ್ತುಗಳನ್ನು ಹೂವಿನ ಹಾರವನ್ನು ಊರ ಬಾಗಿಲಿನ ಹತ್ತಿರಕ್ಕೆ ತಂದು ಜನರೊಂದಿಗೆ ಅವರಿಗೆ ಬಲಿ ಕೊಡಬೇಕೆಂದಿದ್ದನು. ಈಗ ಅವರು ಬಲಿ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಇವರು ಇವರಲ್ಲಿ ಪವರ್ ಇದೆ ಎಂಬುದಾಗಿ. ಇವತ್ತು ಅನೇಕ ವಿಶ್ವಾಸಿಗಳು ಮಾಡುವ ದೊಡ್ಡ ತಪ್ಪೇನೆಂದರೆ, ದೇವ ಸೇವಕರಿಗೆ ದೇವರಿಗಿಂತಲೂ ಹೆಚ್ಚಾದದ್ದನ್ನು ನಾವು ಗೌರವ ಕೊಡುವಂಥದ್ದು. ದೇವ ಸೇವಕರಿಗೆ ಗೌರವ ಕೊಡಲೇಬೇಕು, ಅದ್ರಲ್ಲಿ ಎರಡು ಮಾತೇ ಇಲ್ಲ ಪ್ರಿಯರೇ, ಅದು ಮಾಡಲೇಬೇಕು. ಯಾಕಂದರೆ ಅವರು ಸರ್ವಶಕ್ತನಾಗಿರೋ ದೇವರ ಸೇವಕರು, ಅದು ದೇವರಿಗಿಂತ ಹೆಚ್ಚಲ್ಲ, ದೇವರ ಪ್ರಾಮುಖ್ಯವ. ಯಾಕಂದರೆ ಇಲ್ಲಿ ಆ ಹುಟ್ಟುಕುಂಟನನ್ನು ನಿಲ್ಲುವಂತೆ ಮಾಡಿದ್ದು ದೇವರು, ದೇವರ ಶಕ್ತಿ. ಆದರೆ ಇಲ್ಲಿ ಪೌಲ ಬಾರ್ನಬ ಹೇಳ್ತಾರೆ, ನಾವಲ್ಲ ನಾವಲ್ಲ. ಆದರೆ ಇವತ್ತು ಅನೇಕರು ನಾವು ಅದನ್ನು ಹೇಳಿಕೊಂಡು ಇಷ್ಟಪಡೋದಿಲ್ಲ. ನಾನು ಪ್ರಾರ್ಥನೆ ಮಾಡುವಾಗ ನಾನು ಹೀಗೆ ಮಾಡಿದೆ, ಇಲ್ಲ, ನಾನು ಎನ್ನುವಂಥದ್ದು ಏನನ್ನು ಮಾಡಲಿಕ್ಕಾಗುವುದಿಲ್ಲ. ದೇವರ ಮೇಲಿರುವ ನಂಬಿಕೆ, ಆ ದೇವರು ಮಾಡುವಂಥ ಕಾರ್ಯ ಇಷ್ಟೇ ಪ್ರಿಯರೇ. ಹಾಗಾಗಿ ಇದನ್ನು ಕೇಳಿ ಅಪೊಸ್ತಲನಾದ ಬಾರ್ನಬ ಪೌಲರು ತಮ್ಮ ವಸ್ತ್ರಗಳನ್ನು ಹರಕೊಂಡು ಜನರ ಗುಂಪಿನಲ್ಲಿ ಕೂಗುತ್ತಾ ನುಗ್ಗಿ, ಜನರೇ, ನೀವು ಮಾಡುವುದಿದೇನು? ನಾವು ಮನುಷ್ಯರು, ನಿಮ್ಮಂಥ ಸ್ವಭಾವವುಳ್ಳವರು, ನೀವು ವ್ಯರ್ಥವಾದ ಕೆಲಸವನ್ನು ಬಿಟ್ಟು ಬಿಡ್ರಿ ಎಂಬುದಾಗಿ ಹೇಳ್ತಾರೆ. ವ್ಯರ್ಥವಾದ ಕೆಲಸ, ಅನೇಕಾವರ್ತಿ ವ್ಯರ್ಥವಾದ ಕೆಲಸಗಳನ್ನು ನಾವು ಮಾಡುತ್ತೇವೆ. ನಾವು ದೇವರ ಮೇಲೆ ನಂಬಿಕೆ ಇಡಬೇಕು, ವ್ಯರ್ಥವಾದ ಕೆಲಸಗಳನ್ನು ಬಿಟ್ಟು ಬಿಡಬೇಕು ಪ್ರಿಯರೇ. ಇಲ್ಲಿ ಪೌಲ ಬಾರ್ನಬರು ಹೇಳ್ತಾರೆ, ನೀವು ವ್ಯರ್ಥವಾದ ಕೆಲಸವನ್ನು ಮಾಡಬೇಡ್ರಿ, ದೇವರ ಮೇಲೆ ಸಂಪೂರ್ಣವಾದ ನಂಬಿಕೆ ಇಡ್ರಿ. ಇವತ್ತು ಅನೇಕರು, ನಾವು ಕ್ರೈಸ್ತರು ಕೂಡ ನಾನು ನೋಡ್ತೇನೆ, ಅನೇಕರು ದೇವರ ದೇವರ ಮೇಲೆ ನಂಬಿಕೆ ಇಡುವುದನ್ನು ಬಿಟ್ಟು ಅನ್ಯ ದೇವರುಗಳನ್ನು ನಂಬಿಕೆ ಇಟ್ಟುಕೊಂಡು ಹೋಗ್ತಾರೆ. ಆದರೆ ಅದನ್ನು ಪೌಲ ಬಾರ್ನಬರು ಖಂಡಿತವಾಗಿ ಇಲ್ಲಿ ಹೇಳುವಂಥ ಮಾತು, ನೀವು ಬೇರೆ ಯಾರನ್ನಲ್ಲ, ದೇವರಿಗೆ ನೀವು ನೀವು ಪ್ರಥಮ ಸ್ಥಾನ ಕೊಡಬೇಕು ಎಂಬುದಾಗಿ. ಅದಕ್ಕೆ ವಸ್ತ್ರ ಹರಕೊಂಡು ಜನರ ಗುಂಪಿನೊಳಗೆ ಕೂಗುತ್ತಾ ನುಗ್ಗಿ, ಜನರೇ, ನೀವು ಮಾಡುವುದಿದೇನು? ನಾವು ಮನುಷ್ಯರು, ನಿಮ್ಮಂತೆ ಸ್ವಭಾವವುಳ್ಳವರು, ನೀವು ವ್ಯರ್ಥವಾದ ಕೆಲಸವನ್ನು ಬಿಟ್ಟು ಬಿಟ್ಟು ಭೂಮಿ ಆಕಾಶಗಳನ್ನು ಸಮುದ್ರವನ್ನು ಅವುಗಳಲ್ಲಿರುವ ಸಮಸ್ತವನ್ನು ನಿರ್ಮಾಣ ಮಾಡಿದ ಜೀವಸ್ವರೂಪನ ದೇವರ ಕಡೆ ತಿರುಗಿಕೊಳ್ಳಬೇಕೆಂದು ಸುವಾರ್ತೆ ನಿಮಗೆ ಸಾರಿ ಹೇಳುವನಾಗಿದ್ದೇನೆ. ಹಲ್ಲೆಲೂಯಾ. ಆದರೆ ಮತ್ತೆ ಆದರೆ ಅವರೇನು ಮಾಡ್ತಾರೆ? ಅವರನ್ನು ಬಿಡುವುದೇ ಇಲ್ಲ. ಇವತ್ತಿಗೂ ಕೂಡ ನಮ್ಮಲ್ಲಿ ಅನೇಕರು ನನಗೆ ಗೊತ್ತು, ಅನೇಕರು ದೇವರ ದೇವಾಲಯ ಕೂಡ ಬರ್ತಾರೆ, ಬೇರೆ ಕಡೆ ಕೂಡ ಹೋಗ್ತಾರೆ ಕಾಣಿಕೆ ಎಣ್ಲಿಕ್ಕೆ.
ತಪ್ಪು ಪ್ರಿಯರೇ. ಅಲ್ಲಿ ಹೇಳ್ತದೆ, ಅವರು ಈ ಮಾತುಗಳನ್ನು ಹೇಳಿದರು, ಜನರನ್ನು ತಮಗೆ ಬಲಿ ಕೊಡದಂತೆ ತಡೆಯುವುದು ಕಷ್ಟವಾಗಿತ್ತು. ಅವ್ರು ಮಾಡಿದ್ರು, ತನ್ನ ಕೆಲಸ ಮಾಡೇ ಬಿಟ್ರು. ಇವತ್ತು ಚರ್ಚ್ಗೆ ಬರ್ತಾರೆ, ಎಲ್ಲ ಮಾತಾಡ್ತಾರೆ, ಎಲ್ಲ ಕೊಡ್ತಾರೆ, ಎಲ್ಲ ಮಾಡ್ತಾರೆ, ಆದರೆ ನಂಬಿಕೆ ಪವರ್ಫುಲ್ ಆಗಿರುವಂಥ ಬೇರೆ ಎಂಬುದಾಗಿ ಅವರು ನೆನೆಸಿಕೊಳ್ಳುತ್ತಾರೆ. ಪ್ರಿಯ, ಇದು ತಪ್ಪಾಗಿದೆ. ನಾವು ನಮ್ಮ ದೇವರ ಮೇಲೆ ಸಂಪೂರ್ಣವಾದ ನಂಬಿಕೆ ಇಡುವುದಾದರೆ ನಮ್ಮ ಜೀವನದಲ್ಲಿ ದೇವರು ದೊಡ್ಡ ಕಾರ್ಯವನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ ಪ್ರಿಯರೇ. ಆತನು ಶಕ್ತನಾಗಿದ್ದಾನೆ, ಆತನಿಗೆ ಅಸಾಧ್ಯವಾದ ಒಂದೂ ಇಲ್ಲ. ನಾನು ಹೀಗೆ ನೆನೆಸ್ತದೆ, ಈ ವಾಕ್ಯಗಳನ್ನು ಓದುವಾಗ ಹೀಗೆ ನೆನೆಸ್ತಾ ಇದ್ದೆ, ಒಂದು ವೇಳೆ ಈಗಿನ ಕಾಲದಲ್ಲಿ ಒಂದು ವೇಳೆ ಇದಾಗ್ತಿದ್ರೆ ಫೇಸ್ಬುಕ್ ವಾಟ್ಸಪ್ಪಲ್ಲಿ ಎಷ್ಟು ಫೋಟೋಗಳು ಬರ್ತಾ ಇತ್ತು ಅಂದರೆ, ಅವರು ಪೌಲ ಬಾರ್ನಬರಿಗೆ ಬಲಿ ಕೊಟ್ರಂತೆ. ಅವರು ಬಯಸಲಿಲ್ಲ ಈ ಬಲಿಯನ್ನು, ಆದ್ರೆ ಯಾರೋ ಇವರು ಬಂದು ಕೊಟ್ಟರು. ಅದನ್ನೇ ಒಂದು ವೇಳೆ ಫೋಟೋ ಎಲ್ಲ ಬಂದು ಪೌಲ ಬಾರ್ನಬರು ಅವರು ಬಲಿ ತಗೊಳ್ತಾ ಇದ್ದಾರೆ, ಅವರು ಈ ರೀತಿಯಾಗಿ ಮಾಡ್ತಾರೆ ಎಂಬುದಾಗಿ ಜನರು ಹೇಳಿಕೊಳ್ತಾ ಇದ್ರು. ಪ್ರಿಯರೇ, ಇವತ್ತು ಅನೇಕ ಫೇಸ್ಬುಕ್, ವಾಟ್ಸಾಪ್, ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಎಲ್ಲವೂ ಸತ್ಯವಲ್ಲ ಪ್ರಿಯರೇ. ಅನೇಕ ಸುಳ್ಳುಗಳಿದೆ. ನಾವು ಅದನ್ನು ನೋಡಿ ನಾವು ಜಡ್ಜ್ ಮಾಡ್ತೇವೆ, ದೇವರ ಸೇವಕರುಗಳ ಮೇಲೆ ಜಡ್ಜ್ ಮಾಡ್ತೇವೆ. ಇದು ರಾಂಗ್ ಆಗಿದೆ, ಇದು ತಪ್ಪು, ಇದು ಇದು ನಾವು ಮಾಡಬಾರ್ದು ಪ್ರಿಯರೇ. ಯಾಕಂದರೆ ನಮಗೆ ಗೊತ್ತಿಲ್ಲ. ದೇವರ ವಾಕ್ಯ ಹೇಳ್ತದೆ, ಆಧಾರವಿಲ್ಲದ ಸುದ್ದಿಯನ್ನು ಹಬ್ಬಿಸಬಾರದು ಎಂಬುದಾಗಿ. ಆಧಾರವಿಲ್ಲ, ಗೊತ್ತಿಲ್ಲ, ನಾವು ಆ ಸುದ್ದಿಗಳನ್ನು ಹಬ್ಬಿಸ್ತಾ ಇರ್ತೇವೆ. ಹಲ್ಲೆಲೂಯಾ. ಅದಕ್ಕೋಸ್ಕರ ಹೇಳೋದು, ದೇವರನ್ನು ನಾವು ಮೆಚ್ಚಿಸಬೇಕಾದ್ರೆ, ದೇವರನ್ನು ನಾವು ಸಂತೋಷಪಡಿಸಬೇಕಾದ್ರೆ ನಮಗೆ ದೇವರ ಮೇಲೆ ನಂಬಿಕೆ ಇಡಬೇಕು ಪ್ರಿಯ. ಅದಕ್ಕೆ ಇಬ್ರಿಯ ಗ್ರಂಥಕರ್ತನು ಹೇಳುವಂಥ ಮಾತು ಹನ್ನೊಂದನೇ ಆರನೇ ವಚನ, ಆದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ಎಷ್ಟು ನಾವು ನಂಬಿಕೆ ಇಡ್ತೇವೆ ಅದು ದೇವರನ್ನು ಮೆಚ್ಚಿಸುವಂಥದ್ದಾಗಿದೆ. ಅದಕ್ಕೆ ರೋಮಾಪುರಕ್ಕೆ ಕೂಡ ಬರೆಯುವಂಥದ್ದು, ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನು ಪ್ರೀತಿಸುವ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲ ಮಾಡುತ್ತಾನೆ ಎಂಬುದು. ಅಂದರೆ ನಾವು ದೇವರನ್ನು ನಂಬಿಕೆ ಇಡುವಂಥದ್ದು ಆತನನ್ನು ಪ್ರೀತಿಸುವ ಹಾಗೆ ಅಥವಾ ಆತನನ್ನು ಮೆಚ್ಚಿಸುವಂಥದ್ದಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ನಾವು ಪ್ರೀತಿ ಮಾಡುವುದು ಅಂತ ಹೇಳಿದ್ರೆ ದೇವರನ್ನು ನಂಬಿಕೆ ಇಡುವಂಥದ್ದು. ಆತನು ಮೆಚ್ಚುವುದು ಯಾವುದಂದ್ರೆ ಆತನ ಮೇಲೆ ನಂಬಿಕೆ ಇಡುವಂಥದ್ದು. ಅದಕ್ಕೆ ಇಲ್ಲಿ ಹೇಳುವಂಥದ್ದು, ದೇವರ ಬಳಿಗೆ ಬರುವವನು ದೇವರಿದ್ದಾನೆ ಮತ್ತು ತನ್ನ ಹುಡುಕುವವನಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ ಎಂಬುದಾಗಿ ದೇವರ ವಾಕ್ಯ ಹೇಳ್ತೇವೆ ಪ್ರಿಯರೇ. ಹಾಗಾಗಿ ಪ್ರೀತಿಯ ದೇವಜನರೇ, ನಮ್ಮ ಜೀವನದಲ್ಲಿ ನಾವು ನಂಬಿಕೆ ಎನ್ನುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು. ಹಂಡ್ರೆಡ್ ಪರ್ಸೆಂಟ್ ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಿನ್ನ ಪರಿಸ್ಥಿತಿ, ನಿನ್ನ ಕಂಡೀಷನ್ ಏನೇ ಆಗಿರ್ಬೋದು, ನೀನು ಹಂಡ್ರೆಡ್ ಪರ್ಸೆಂಟ್ ದೇವರು ನಂಬುದಾದರೆ ದೇವರು ನಮ್ಮ ಜೀವನದಲ್ಲಿ ದೊಡ್ಡ ಕಾರ್ಯವನ್ನು ಮಾಡುತ್ತಾನೆ ಪ್ರಿಯರೇ. ಅದಕ್ಕೆ ಯಾಕೋಬನ ಪತ್ರಿಕೆಯಲ್ಲಿ ಕೂಡ ಒಂದು ಮಾತಿಲ್ಲಿ ಬರೆಯಲ್ಪಟ್ಟಿದೆ, ಐದನೇ ಹದಿನಾಲ್ಕು, ನಿಮ್ಮಲ್ಲಿ ಅಸ್ವಸ್ಥರಾಗಿರುವವರಿದ್ದಾನೋ ಅವನು ಸಭೆಯ ಹಿರಿಯರನ್ನು ಕರೆಗಳಿಸಲಿ, ಅವರು ಕರ್ತನ ಹೆಸರಿನಿಂದ ಅವನಿಗೆ ಎಣ್ಣೆ ಹಚ್ಚಿ ಅವನಿಗೋಸ್ಕರ ದೇವರನ್ನು ಪ್ರಾರ್ಥಿಸಲಿ. ನಂಬಿಕೆಯಿಂದ ಪ್ರಾ ಮಾಡಿದ ಪ್ರಾರ್ಥನೆಯು ರೋಗಿಯನ್ನು ರಕ್ಷಿಸುವುದು. ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆ ರೋಗಿಯನ್ನು ರಕ್ಷಿಸ್ತದೆ, ಅವನ ಪಾಪವನ್ನು ಕ್ಷಮಿಸಿ ಬಿಡ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾದ್ರೆ ನಂಬಿಕೆಯಿಂದ ಮಾಡುವಂಥ ಪ್ರಾರ್ಥನೆ. ಇವತ್ತು ಈ ಗಳಿಗೆಯಲ್ಲಿ ಪ್ರೀತಿ ದೇವಜನರೇ, ನಿನ್ನ ಕಂಡೀಷನ್ ಏನೇ ಆಗಿರ್ಬೋದು, ನಂಬಿಕೆಯಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿ, ನಂಬಿಕೆಯಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿ. ದೇವರು ನನ್ನ ನಿಮ್ಮ ಪ್ರಾರ್ಥನೆಯನ್ನು ಮಾ ಆತನು ಕೇಳುತ್ತಾನೆ. ಸಂಶಯ ಪಡದೆ ನಾವು ಒಂದು ವೇಳೆ ಪ್ರಾರ್ಥನೆ ಮಾಡೋದಾದರೆ ದೇವರ ವಾಕ್ಯಗಳು ನಿನ್ನ ಕೈಯಲ್ಲಿ ಆಗದಿರುವುದು ಒಂದೂ ಇಲ್ಲ ಎಂಬುದಾಗಿ, ಒಂದೂ ಇಲ್ಲ ಎಂಬುದಾಗಿ. ಹಾಗಾಗಿ ಪ್ರೀತಿ ದೇವಜನರೇ, ಅದಕ್ಕೋಸ್ಕರ ಇಲ್ಲಿ ಹೇಳುವಂಥದ್ದು ಫಿಲಿಪ್ಪಿ ಸಭೆಗೆ ಬರೆಯುವಾಗ ನಾಲ್ಕನೇ ಹದಿಮೂರು, ನನ್ನನ್ನು ಬಲಪಡಿಸುವಾತಲಿದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ಈ ಒಂದು ಒಳ್ಳೆಯ ಸಮಯದಲ್ಲಿ ಒಂದು ನೀವು ಕೂಡ ಹೇಳಬೇಕಾದ ಇದೆ, ನನ್ನನ್ನು ಬಲಪಡಿಸುವಾತಲಿದ್ದುಕೊಂಡು ನಾನು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ತನ್ನ ಪ್ರೀತಿಸುವವರ ಹಿತಕ್ಕೋಸ್ಕರ ಎಲ್ಲವನ್ನು ಒಳ್ಳೆಯ ಕಾರ್ಯವನ್ನು ದೇವರು ಮಾಡುತ್ತಾನೆ. ಹಾಗೆ ಪ್ರೀತಿಯ ದೇವಜನರೇ, ಈ ವಾಕ್ಯ ಭಾಗವನ್ನು ಕೇಳುತ್ತಿರುವ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನು ನಮ್ಮ ಜೀವನದಲ್ಲಿ ದೊಡ್ಡ ಕಾರ್ಯವನ್ನು ಆತನು ಮಾಡಲಿಕ್ಕೆ ಬಯಸ್ತಾನೆ. ಅದು ನನಗೆ ನಿಮಗೆ ಬೇಕಾಗಿರೋ ಇಷ್ಟೇ, ಬೇರೆ ಏನಿಲ್ಲ. ಹಂಡ್ರೆಡ್ ಪರ್ಸೆಂಟ್ ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗುವುದು, ಆತನ ಮಾತಿಗೆ ವಿಧೇಯರಾಗುವುದು, ಆತನಲ್ಲಿ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಜೀವಿಸುವುದು. ಇಂಥ ಜೀವನ ನಾನು ನೀವು ಮಾಡುವುದಾದರೆ ದೇವರ ಮಹಿಮೆಯನ್ನು ನಾವು ಕಾಣುತ್ತೇವೆ, ನನ್ನ ನಿಮ್ಮ ಮೂಲಕ ಇತರರು ಕೂಡ ಕಾಣುತ್ತಾರೆ. ಪ್ರಿಯರೇ, ದೇವರು ಈ ವಾಕ್ಯ ಭಾಗವನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡುವ. ಭೂಪರಲೋಕದ ಒಡೆಯನೇ, ಸರ್ವಶಕ್ತನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ಈ ಒಳ್ಳೆಯ ಸಮಯಕ್ಕೋಸ್ಕರ ನಿನಗೆ ಸ್ತೋತ್ರ ಅಪ್ಪ. ದೇವರೇ, ನಾವು ನಿನ್ನ ವಾಕ್ಯವನ್ನು ನೋಡಿದ್ದೇವೆ ಸ್ವಾಮಿ. ಪೌಲನ ಜೀವನದಲ್ಲಿ ಕರ್ತನೆ ದೇವರೇ, ಹೌದು, ಆ ವಿಷಜಂತು ಕಚ್ಚಿದ್ರೂ ಕೂಡ ಜನರು ಸ್ವಾಮಿ ದೇವರೇ ಇವನು ಸಾಯ್ತಾನೆ ಎಂಬುದೇ ಹೇಳಿದ್ರೂ ಕೂಡ ಅದು ಯಾವುದನ್ನೂ ಗಮನ ಕೊಡದೆ ದೇವರು ನಿನ್ನ ಮೇಲೆ ಸಂಪೂರ್ಣವಾದ ನಂಬಿಕೆ ಇಡುವಂಥ ವೇಳೆಯಲ್ಲಿ ಸ್ವಾಮಿ ಕರ್ತನೆ ದೇವರೇ ನಿನ್ನ ಅದ್ಭುತವನ್ನು ನಾವು ಅಲ್ಲಿ ನೋಡಿದ್ದೇವೆ ಸ್ವಾಮಿ. ಕರ್ತನೆ, ಹುಟ್ಟುಕುಂಟನು ಸ್ವಾಮಿ ಕರ್ತನೆ, ಆ ಒಂದು ಪಟ್ಟಣದಲ್ಲಿ ಅವನು ಸ್ವಾಮಿ ನಡೀಲೇ ಇಲ್ಲ. ಆದರೆ ದೇವರು ನಿನ್ನ ಸುವಾರ್ತೆಯನ್ನು ಕೇಳಿ ಅವನಲ್ಲಿ ನಂಬಿಕೆಯಲ್ಲಿ ಹುಟ್ಟುವಾಗ ಅವನ ಜೀವನದಲ್ಲಿ ಸ್ವಾಮಿ ನಡೆಯದಂಥ ಸಂಗತಿ ದೇವರೇ ಅವನ ನಂಬಿಕೆಯ ಮೂಲಕ ಅದು ಆಯಿತು ಎಂಬುದಾಗಿ ನಾವು ನೋಡಿದ್ದೇವೆ ಸ್ವಾಮಿ. ಹಾಗಾಗಿ ದೇವರೇ, ನಿನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ನಿನ್ನ ಎಲ್ಲ ಕಾರ್ಯವನ್ನು ಅನುಕೂಲ ಮಾಡುವ ನಮ್ಮ ದೇವರೇ, ಈ ಗಳಿಗೆಯಲ್ಲಿ ನಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸು ಸ್ವಾಮಿ. ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನಾಗಿರುವ ಯೇಸುವೆ, ಈ ದಿನ ದೇವರು ನಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸು. ನಿನ್ನ ಮಹಿಮೆ ನನ್ನ ಮೂಲಕ ನಮ್ಮೆಲ್ಲರ ಮೂಲಕ ಅದು ಕಾಣಲಿಕ್ಕಾಗುವಂತೆ ನಿನ್ನ ಸಹಾಯ ಮಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಎಲ್ಲ ಘನ ಮಾನ ಮಹಿಮೆ ನಿಮ್ಮ ಗೊಬ್ಬರಿಗೆ ಸಲ್ಲಿಸುತ್ತೇನೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ಬಿಗ್ ಜೆ ಟಿವಿಯು ದಿನದ ಇಪ್ಪತ್ನಾಲ್ಕು ತಾಸುಗಳ ಕಾಲ ಈ ಒಂದು ಕನ್ನಡ ಭಾಷೆಯಲ್ಲಿ ಸುವಾರ್ತೆಯನ್ನು ಸಾರ್ತಾ ಇದೆ. ಒಂದು ವೇಳೆ ಈ ಒಂದು ಸುವಾರ್ತಾ ಸೇವೆಯಲ್ಲಿ ನೀವು ಕೂಡ ಪಾಲು ತೆಗೆದುಕೊಳ್ಳಬೇಕು ಎನ್ನುವಂಥ ಆಸೆ ಇರುವುದಾದರೆ ನಮ್ಮ ಜೊತೆ ಕೈ ಜೋಡಿಸಿರಿ. ಯಾಕಂದರೆ ಕನ್ನಡ ಭಾಷೆಯಲ್ಲಿ ಇನ್ನೂ ಕೂಡ ಒಂದೇ ಒಂದು ಸ್ಯಾಟಲೈಟ್ ಚಾನಲ್ ಇಲ್ಲ ಪ್ರಿಯರೇ, ಒಂದೇ ಒಂದು ಸ್ಯಾಟಲೈಟ್ ಚಾನಲ್ ಇಲ್ಲ. ಹೌದು, ಒಂದು ವೇಳೆ ವಿಶ್ವಾಸಿಗಳು ನಾವೆಲ್ಲರೂ ಒಂದು ವೇಳೆ ಒಟ್ಟಾದರೆ ಒಂದೇ ತಿಂಗಳಲ್ಲಿ ಒಂದು ಕಾರ್ಯವನ್ನು ಮಾಡಬಹುದು. ಆದರೆ ಅನೇಕ ವರ್ಷಗಳಿಂದ ನಾವು ಹೇಳುತ್ತಾ ಬರ್ತಾ ಇದ್ದೇವೆ. ನಿಮಗೆ ಅವಕಾಶವಿದೆ, ಇವತ್ತು ಅವಕಾಶವಿದೆ. ಒಂದು ವೇಳೆ ನೀವು ನಮ್ಮ ಜೊತೆ ಕೈ ಜೋಡಿಸ, ನಾವು ನೀವು ಒಟ್ಟಾಗಿ ಈ ಒಂದು ಕಾರ್ಯವನ್ನು, ಯೇಸು ಸ್ವಾಮಿ ಹೇಳಿದ ಈ ಒಂದು ಮಹಾ ಆಜ್ಞೆಯನ್ನು, ಹೋಗಿರಿ ಎಲ್ಲ ಕಡೆ ನನ್ನ ಸುವಾರ್ತೆ ಸಾರಿ ಎನ್ನುವಂಥ ಈ ಆಜ್ಞೆಯನ್ನು ನಮ್ಮ ಜನರಿಗೆ, ಕನ್ನಡ ಮಾತನಾಡುವ ಈ ಜನರಿಗೆ ಈ ಸುವಾರ್ತೆಯನ್ನು ಸಾರುವಂಥ ಕಾರ್ಯದಲ್ಲಿ ನೀವು ತಲ್ ನಾವೆಲ್ಲರೂ ಕೈ ಜೋಡಿಸುವ ಈ ರೀತಿಯಾಗಿ ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. God bless you.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.